ಸರ್, ವೇಮಗಲ್ ಪಟ್ಟಣ ಪಂಚಾಯತಿ ಸರ್ ಕಾಂಗ್ರೆಸ್ಗೆ ಹಿನ್ನಡೆ ಆಗಿದೆ. ಅಂದರೆ ಸಾಕಷ್ಟು ಏನು ಕಾಂಗ್ರೆಸ್ ನಾಯಕರನ್ನ ಕಡೆಗಣಿಸಿರೋದ್ರಿಂದ ನಿಟ್ಟಿನಲ್ಲಿ ಇವತ್ತು ಹಿನ್ನಡೆ ಆಗಿದೆ ಅಂತ.
ಜವಾಬ್ದಾರಿ ತಗೊಂಡದ್ದವ್ರನ್ನ ಕೇಳಬೇಕು ನೀವು. ಇಲ್ಲಿ ಯಾರು ಜವಾಬ್ದಾರಿ ತಗೊಂಡಿದ್ರು ಅವ್ರನ್ನ ಕೇಳಿದರೆ ಅವರಿಂದ ಉತ್ತರ ಏನು ಬರ್ತದೆ, ಅದಕ್ಕೆ ನಾನು ಇದಕ್ಕೆ ಉತ್ತರ ಕೊಡೋದಿಲ್ಲ.
ಕೆಲವು ನಾಯಕರನ್ನ ವಿಶ್ವಾಸಕ್ಕೆ ತಗೊಂಡಿಲ್ಲ, ಅದರ ಎಫೆಕ್ಟ್ ಅಂತಾರೆ, ನಿಜನೇ?
ಅಲ್ಲ ಸರ್, ಜಿಲ್ಲಾಧ್ಯಕ್ಷರನ್ನು ಕಡೆಗಣಿಸಿದ್ರು ಮತ್ತು ಸ್ಥಳೀಯ ನಾಯಕರನ್ನ ಯಾರನ್ನೂ ಪರಿಗಣಿಸಿಲ್ಲ ಅಂತ ಆರೋಪ ಇದೆ ಸರ್.
ಅದು ಅವ್ರನ್ನೇ ವಿಚಾರ ಮಾಡಿ, ಬೇರೆ ಏನನ್ನಿದ್ರೆ ಕೇಳಿರಿ.
ಸರ್, ಶಕ್ತಿ ಹಣ ಬರ್ತಾ ಇಲ್ಲ.
ನಿಮಗೂ ಎಲ್ಲ ಒಳ್ಳೇದಾಗಲಿ.
ಶಕ್ತಿ ಹಣ
ಅಲ್ಲ ಅಲ್ಲ ಸರ್, ಅಲ್ಲ, ನಿಮ್ಮನ್ನು ಕರೆದಿಲ್ಲ ಸರ್ ಎಲೆಕ್ಷನ್ಗೆ.
ಗಣೇಶನ ಹಬ್ಬ ನಿಮ್ಮ ಇವತ್ತು ಗಣೇಶನ ಪ್ರತಿ ವರ್ಷ ಕೂಡ ಈ ರಥೋತ್ಸವಕ್ಕೆ ಸಾಮಾನ್ಯವಾಗಿ ಬರ್ತಾ ಇರ್ತೀನಿ.
ಸರ್, ಮಹಿಳಾ ಶಕ್ತಿ 3.
ಈ ದೇವ್ರಿಗೆ ಪ್ರಾರ್ಥನೆ ಮಾಡಿದ್ದೇವೆ, ಈ ಸಾರಿ ಒಳ್ಳೆ ಮಳೆ ಬೆಳೆ ಬರಲಿ, ಎಲ್ಲ ಸಮೃದ್ಧಿಯಾಗಿರಲಿ, ಜನ ಎಲ್ಲ ಧರ್ಮದ ಎಲ್ಲ ವರ್ಗದ ಜನರು ಕೂಡ ಶಾಂತಿಯಿಂದ ಬಾಳಿ ಬದುಕಬೇಕು. ಹಾಗೆ ಪರಮಾತ್ಮನಿಗೆ ಸಂತೋಷ ಆಗ್ತದೆ ಮತ್ತು ಆಶೀರ್ವಾದ ನಮಗಿರ್ತದೆ. ಆದ್ದರಿಂದ ಮಾಡಿಕೊಂಡು ರೆಗ್ಯುಲರ್ ಆಗಿ ಅದು ವಾಡಿಕೆ ಇದೆ. ಇವತ್ತು ಕೂಡ ಈ ಕಾರ್ಯಕ್ರಮಕ್ಕಾಗಿ ನನ್ನನ್ನು ಈ ಸಮಿತಿಯ ಅಧ್ಯಕ್ಷರಾದಂಥ ಮಾಜಿ ಚೇರ್ಮನ್ರಾದಂಥ ಮಂಜಣ್ಣ ಮತ್ತು ಎಲ್ಲ ದೇವಸ್ಥಾನದ ಕಮಿಟಿ, ಗ್ರಾಮ ಪಂಚಾಯತಿ ಕಮಿಟಿ ಎಲ್ಲ ಮುಖಂಡರು ಕೂಡ ವಿಶೇಷವಾಗಿ ಇವತ್ತು ನನ್ನ ಆಹ್ವಾನ ಕೂಡ ಕೊಟ್ಟು ಕರೆಸಿದ್ದಾರೆ. ರೈಟ್, ಇವರು ಮಾಜಿ ಅಧ್ಯಕ್ಷರು ಕೂಡ, ಈ ದೇವಸ್ಥಾನ ಈ ಸಮಿತಿಯ ಅಧ್ಯಕ್ಷರು ಕೂಡ ಮಂಜುನಾಥ್ ಅವರು ಒಳ್ಳೆಯ ಸೇವೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಕೂಡ ಏನೇ ಕೆಲಸಗಳಿರಲಿ ಈ ದೇವ್ರ ಕರದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಅತ್ಯುತ್ತಮವಾದಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ದೇವಸ್ಥಾನ ಕಮಿಟಿಯ ಮಂಜಣ್ಣ ಜೊತೆಯಲ್ಲಿ ಎಲ್ಲರಿಗೂ ಕೂಡ ಅರ್ಚಕರು ಕೂಡ ಭಗವಂತ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ, ಒಳ್ಳೆಯದಾಗಲಿ ಅಂತ ದೇವರಿಗೆ ಪ್ರಾರ್ಥನೆ ಮಾಡ್ತೀನಿ.
ಸರ್, ಕ್ಷೇತ್ರದ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಶಾಸಕರು ಇಲ್ಲಿ ಆರೋಪ ಮಾಡಿದ್ದಾರೆ ಸರ್.
ಶುಭವಾಗಲಿ. ಅವರಿಗಿರುವ ಇತಿಮಿತಿ ಹಣದಲ್ಲಿ ಅವರು ಅಭಿವೃದ್ಧಿ ಮಾಡ್ತಾರೆ. ಈ ಸಾರಿ ನಾವು ಕೂಡ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಘೋಷಣೆ ಮಾಡಿದ್ದಾರೆ, ಪಕ್ಷಾತೀತವಾಗಿ ಎಲ್ಲ ಶಾಸಕರು ಕೂಡ ವಿಧಾನಸಭಾ ಕ್ಷೇತ್ರಕ್ಕೆ ಅಭಿವೃದ್ಧಿಗಾಗಿ ಅನುದಾನ ಕೊಡೋದು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಎಲ್ಲ ಅಭಿವೃದ್ಧಿ ಆಗ್ತದೆ. ಈ ಸಾರಿ ಎಲ್ಲ ಪ್ರಾರಂಭ ಆಗ್ತದೆ. ಸ್ವಲ್ಪ ಹೋದ ವರ್ಷದಲ್ಲಿ ಕಡಿಮೆ ಇರ್ಬೋದು, ಈ ಸಾರಿ ಎಲ್ಲ ಕಡೆ ಕೂಡ ಅಭಿವೃದ್ಧಿಗೆ ಹಣವನ್ನು ಕೊಡ್ತಾರೆ, ಅಭಿವೃದ್ಧಿ ಆಗ್ತದೆ.